ಕಾನೂನು ಜಾಗೃತ ಜಾಥಕ್ಕೆ ಮನೆಗೊಬ್ಬರಂತೆ ಆಗಮಿಸಲು ಹೊನ್ನಾವರ ತಾಲೂಕಾ ಅರಣ್ಯವಾಸಿಗಳ ಸಭೆ ತೀರ್ಮಾನಿಸಲಾಗಿದೆ ಎಂದು ಹೋರಾಟಗಾರರ ವೇದಿಕೆ ಪ್ರಕಟಣೆಯಲ್ಲಿ ತಿಳಿಸಿದೆ.
ಹೋರಾಟಗಾರರ ವೇದಿಕೆ ಅಧ್ಯಕ್ಷರಾದ ರವೀಂದ್ರ ನಾಯ್ಕ್ ಅಧ್ಯಕ್ಷತೆಯಲ್ಲಿ ಇಂದು ಹೊನ್ನಾವರದ ನಾಮಧಾರಿ ಕಲ್ಯಾಣ ಮಂಟಪದಲ್ಲಿ ಜರುಗಿದ ಸಭೆಯಲ್ಲಿ ನಿರ್ಣಯಿಸಲಾಯಿತು ಎಂದು ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಭೂಮಿ ಹಕ್ಕಿಗೆ ಹೋರಾಟ ಅನಿವಾರ್ಯ, ಸಕ್ರಿಯವಾಗಿ ಪ್ರತಿ ಮನೆಯಿಂದಲೂ ಜಾಥಾಗೆ ಸಹಕರಿಸಬೇಕು. ಬೆಳಗಾವಿ ಅಧಿವೇಶನದಲ್ಲಿ ಸರ್ಕಾರ ಅರಣ್ಯವಾಸಿಗಳ ಸಮಸ್ಯೆಗಳ ಕುರಿತು ಅರಣ್ಯವಾಸಿಗಳ ಪರ ನಿರ್ಣಯಿಸಬೇಕು ಮತ್ತು ಕಾನೂನು ಜಾಗೃತ ಜಾಥಾಗೆ ಸಂಪೂರ್ಣ ಬೆಂಬಲಿಸಬೇಕು ಎಂದು ಸಭೆಯಲ್ಲಿ ನಿರ್ಣಯಿಸಲಾಯಿತು ಎಂದು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಸಭೆಯಲ್ಲಿ ಜಿಲ್ಲಾ ಸಂಚಾಲಕ ಮಹೇಶ್ ನಾಯ್ಕ್ ಸ್ವಾಗತಿಸಿದರು. ನಗರಾಧ್ಯಕ್ಷ ಸುರೇಶ್ ಮೆಸ್ತಾ ಪ್ರಾಸ್ತಾವಿಕ ಮಾತನಾಡಿದರು. ಜನಾರ್ದನ್ ನಾಯ್ಕ್ ಚಂದಾವರ, ಸುರೇಶ್ ತುಂಬೊಳ್ಳಿ, ಮಾರುತಿ ಹಿರೇಬೈಲ, ಕೇಶವ್ ಮಾಗೋಡ್, ಅನಿತಾ ಲೋಪಿಸ್, ಸಾಂತನ್ ಅಂತೋನ್, ಗಣಪತಿ ಮರಾಠಿ, ದಾವೂದ್ ಖಾನ್, ರಜಾಕ್, ಮಹಾದೇವ್ ಮರಾಠಿ, ಹೇಮಲತಾ ನಾಯ್ಕ್, ಸಂಕೇತ್, ವಿನೋದ್ ಯಲಕೋಟಕಿ, ವಿನೋದ್ ನಾಯ್ಕ್ ಬಸ್ತ್ಯಾವ್, ವೆಂಕಟೇಶ್ ಹೆಗಡೆ ಮುಂತಾದವರು ಉಪಸ್ಥಿತರಿದ್ದರು. ಕಾನೂನು ಜಾಗೃತ ಜಾಥಾದ ಅಂಗವಾಗಿ ಮುದ್ರಿಸಲಾದ ಕರಪತ್ರವನ್ನು ಮನೆ ಮನೆಗೆ ತಲುಪಿಸುವಂತೆ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ ಎಂದು ಜಿಲ್ಲಾ ಸಂಚಾಲಕ ಮಹೇಶ್ ನಾಯ್ಕ್ ಕಾನಕ್ಕಿ ಹಾಗೂ ನಗರಾಧ್ಯಕ್ಷ ಸುರೇಶ್ ಮೆಸ್ತಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
6ನೇ ತಾರೀಕು ಕಾರವಾರದಲ್ಲಿ ಅಂಬೇಡ್ಕರ್ ಪರಿವರ್ತನಾ ದಿನಾಚರಣೆ ಅಂಗವಾಗಿ ಭೂಮಿ ಹಕ್ಕು ಸಂವಿಧಾನಬದ್ಧ ಹಕ್ಕು ಅಂತ ಪ್ರತಿಪಾದನೆ ಮಾಡಿ ನಡೆಯಿರುವಂಥ ಕಾರವಾರ ಉತ್ಸವದಲ್ಲಿ, ಕಾರವಾರ ಬೃಹತ್ ಸಮಾವೇಶದಲ್ಲಿ ಮನೆಗೊಬ್ಬರಂತೆ ಅರಣ್ಯವಾಸಿ ಕುಟುಂಬದವರು ಭಾಗವಹಿಸಬೇಕು. ಯಾಕೆ ನಾನು ಮಾಡಬೇಕು ಅಂತ ಹೇಳಿದ್ರೆ, ಅಧಿವೇಶನ 8ನೇ ತಾರೀಕು ನಡೀತಾ ಇದೆ. 6ನೇ ತಾರೀಕಿಗೆ ನಾವು ಗಟ್ಟಿತನದ ನಮ್ಮ ಧ್ವನಿಯನ್ನ ಕಾರವಾರದಲ್ಲಿ ಅಂಬೇಡ್ಕರ್ ಪರಿವರ್ತನ ದಿನಾಚರಣೆ ಅಂಗವಾಗಿ ಭೂಮಿ ಹಕ್ಕು ಸಂವಿಧಾನಬದ್ಧ ಹಕ್ಕು ಅಂತ ನಮ್ಮ ಸಂದೇಶವನ್ನು ರವಾನೆ ಮಾಡಿದ್ರೆ, ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು ಸೇರಿ ಸರ್ಕಾರಕ್ಕೂ ಎಚ್ಚರಿಕೆಯಾಗಿ ತೀರ್ಮಾನ ವಿಧಾನಸಭೆ.
Canara Plus News, Honnavar.